ಅಲ್ಲ, ಬಿಜೆಪಿಯವರಿಗೆ ಇಡೀ ದೇಶದಲ್ಲಿ ಕಿಡಿ ಹೊತ್ತಿಸುವಂಥದ್ದೇ ಪ್ರಮುಖವಾದಂಥ ಅಜೆಂಡಾ. ಮೈಸೂರಲ್ಲಿ ಅದೊಂದು ಪ್ರಯತ್ನ ಮಾಡಿದ್ರು, ಅದು ಸಕ್ಸಸ್ ಆಗಲಿಲ್ಲ. ಈಗ ಅದ್ಯಾವುದೋ ರಾಷ್ಟ್ರ ಸುರಕ್ಷಾ ಜನಾಂದೋಲನ ಸಮಿತಿ ಅಂತ, ಅದು ಯಾರ್ದ ಸಮಿತಿ? ಈ ಮೂರು ಜನ ಹೇಳ್ಬೇಕು, Ashok, ಚಲವಾದಿ ನಾರಾಯಣ ಸ್ವಾಮಿ, Vijayendra ಅವರು ಲಬ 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 ಅಂತ ಬಾಯಿ ಬಿಡ್ಕತ್ತವ್ರೆ ಎಲ್ಲ ಕಡೆನೂ. ಸೆಕ್ಷನ್ ಒನ್ ಫಾರ್ಟಿ ಫೋರ್ ಹಾಕಿದ ಮೇಲೆ ಆ ಕಾನೂನನ್ನು ಪಾಲನೆ ಮಾಡುವಂಥ ಜವಾಬ್ದಾರಿ ಇವ್ರ ಮೇಲೆ ಇದೆ ಅನ್ನುವಂಥದ್ದು ಪರಿಜ್ಞಾನ ಬೇಡವಾ? ಇಲ್ಲೇನು ಮೈಸೂರಿಗೆ ಬಂದು ಮತ್ತೆ ಬೆಂಕಿಗಚ್ಚಿ ಬೆಂಕಟ್ಟಿಗಚ್ಚಿ ಗೀರ್ಬೇಕು ಅನ್ನುವಂಥದ್ದು ಒಂದೇ ಉದ್ದೇಶನಾ? ಅದನ್ನ ನೀವು ಏನು ಪ್ರಾಮಾಣಿಕವಾಗಿ ಮಾಡಿದ್ರಿ, ಅದು ಸಂಪೂರ್ಣವಾಗಿ ವಿಫಲ ಆದ ಮೇಲೆ ಒಂದು ಜಾಥವನ್ನು ಮಾಡ್ತಾರಂತೆ. ಏನು ಜಾಥಾ ಮಾಡ್ತಾ ಇದ್ದೀರಿ? ಅದಕ್ಕೆ ಪ್ರಮುಖವಾದ ರೂವಾರಿ ಯಾರು? ಮುಸ್ಲಿಂ ಸಮುದಾಯದವರ? ನಿಮ್ಮ ಕಾರ್ಯಕರ್ತ ತಾನೆ ಅವನ್ಯಾರೋ ಸುರೇಶ್ ಅಲಿಯಾಸ್ ಪಾಂಡುರಂಗ, ಅವನು ಯಾರವನು? ಇವನು ಯಾರು ಇವನು? ದಯಮಾಡಿ ಹೇಳ್ಬೇಕಲ್ಲ ನೀವು. ಆರ್ ಎಸ್ ಎಸ್ನಲ್ವಾ ಇವನು? ಆರ್ ಎಸ್ ಎಸ್ನ ನೀವು ಮುಂದೆ ಬಿಟ್ಟುಬಿಟ್ಟು ಇವತ್ತು ರಾಜ್ಯದಲ್ಲಿ ಅಶಾಂತಿ ಸೃಷ್ಟಿ ಮಾಡುವಂಥದ್ದಕ್ಕೆ ಆರ್ ಎಸ್ ಎಸ್ ಕಡೆ ಒಂದು ಪಡೆ ತಯಾರಾಗಿದೆ. ಅಲ್ಲಿ ಈಗೇನು ಮೈಸೂರಲ್ಲಿ ಇವತ್ತು ಜಾಥಾ ಮಾಡ್ತಾವ್ರೆ, ಯಾವ ಸಂಸ್ಥೆ ಅದು? ಆರ್ ಎಸ್ ಎಸ್ನ ಸಂಸ್ಥೆ ಅಲ್ವಾ? ಅವ್ರಿಗೆ ಸಹಾಯ ಮಾಡುವಂಥ ಕೆಲಸವನ್ನು ಮಾಡಿ ಅಲ್ಲಿಂದ ಮತ್ತೆ ತಿರ್ಗಾ ಬೆಂಕಿ ಹಚ್ಚುವಂಥದ್ದಕ್ಕೆ ನೀವು ಪ್ರಯತ್ನ ಮಾಡ್ತಾ ಇದ್ದೀರಿ. ಇದಕ್ಕೆ ಅವಕಾಶವನ್ನು ಯಾವ ಕಾರಣಕ್ಕೂ ಕೊಡದೇ ಇರುವಂಥದ್ದಕ್ಕೆ ಒಂದು ಆದೇಶ ಮಾಡಿದ್ಮೇಲೆ ಏನು ಬೇರೆ ಬೇರೆ ಗುಂಪುಗಳು ಆದೇಶವನ್ನು ಸೆಕ್ಷನ್ ಒನ್ ಫಾರ್ಟಿ ಫೋರ್ನ ಫಾಲೋ ಮಾಡುವಂಥ ಕೆಲಸವನ್ನು ಮಾಡಿದ್ಮೇಲೆ ನಿಮಗೆ ಬೇಸಿಕ್ ಕಾಮನ್ ಸೆನ್ಸ್ ಬೇಡ ಬಿ ಜೆ ಪಿ ಅವ್ರಿಗೆ? ನಿಮ್ಗೇನು ವಿರೋಧ ಪಕ್ಷ ನಾಯಕನಾಗಿರುವಂಥನು ಬೇಸಿಕ್ ಸೆನ್ಸ್ ಬೇಕಲ್ವಾ? ಈ ಕಾನ್ ನೆಲದ ಕಾನೂನು ಎಲ್ರಿಗೂ ಒಂದೇ ಅಲ್ವಾ? ಆ ಕಾನೂನನ್ನ ಪಾಲನೆ ಮಾಡುವಂಥದ್ದು ಪರಿಜ್ಞಾನ ಇಲ್ವಾ ನಿಮಗೆ? ಮೈಸೂರಿಗೆ ಯಾಕೆ ಬರ್ತಾ ಇದ್ದೀರಿ ನೀವು? ನಿಲ್ಲಿಸ್ರಿ Ashok ಅವರೇ, ನಿಲ್ಲಿಸಿ. ಬಡ ಬಡ ಅಂತ ಬಾಯಿ ಬಡ್ಕೊಳ್ಳುವಂತ ನಿಲ್ಲಿಸಿ. ನೀವೇನು ತಿಪ್ಪರ್ಲಾಗ ಹಾಕಿದ್ರು ರಾಜ್ಯದಲ್ಲಿ ಸಿದ್ದರಾಮಯ್ಯನವರು, ಡಿ ಕೆ ಶಿವಕುಮಾರ್ ಭದ್ರವಾಗಿರುವವರೆಗೂ ಯಾವ ಕಿಡಿ ಹತ್ಸೋದು ಹತ್ಸೋಂಥದಕ್ಕೆ ನಾವು ಬಿಡಲ್ಲ.